ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತು ಏನು ವಿಡಿಯೋ ಅಂತಂದರೆ, ನಮ್ಮ ತಾತ ಅವ್ರ ಹತ್ರ ಫ್ರಾಂಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದೇನು ಫ್ರಾಕ್ ಮಾಡ್ತೀನಿ, ಅವ್ರ ರಿಯಾಕ್ಷನ್ ಹೇಗಿರುತ್ತೆ, ಅವ್ರು ನನಗೆ ಯಾವ ರೀತಿ ಬೈತಾರೆ ಅಂತ ಹೇಳಿ ನೋಡ್ತಾ ಇರಿ. ತುಂಬಾ ಚೆನ್ನಾಗಿರುತ್ತೆ. ಕೊನೆವರೆಗೂ ಯಾರು ಸ್ಕಿಪ್ ಮಾಡದೆ ನೋಡಿ. ನಾನು ಏನು ಫ್ರಾಂಕ್ ಮಾಡ್ತೀನಿ ಅಂತ ಹೇಳಿ ಕೊನೆವರೆಗೂ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇವತ್ತು ಏನು ಫ್ರಾಂಕ್ ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ದಯವಿಟ್ಟು ನೋಡಿ ಕೊನೆವರೆಗೂ. ಇಲ್ಲ, ಏನಾಯ್ತು? ಈಗ ಈಗ ಮಗ ತೊಳ್ಕೊಂಡು ಬಿಚ್ಚಿ ಕೊಯ್ದಿಲ್ಲಿ.
ಚಿಕನ್ ಸರಿಯಾಗಿ ಹಾಕಿಲ್ಲ ಅಲ್ಲಿ.
ಅದ್ರ ಮೇಲೆ ಬಂದು ಕೂತ್ಕೊಂಡೆ.
ನೀವು ಬರ್ತಾನೆ ಹೇಳಿರಲ್ಲ.
ನೋಡಿ ಎಲ್ಲಿ ಬಿತ್ತು.
ಇರ್ಬೇಕು.
ಇಲ್ಲೇ ಇಕ್ಕೋಗಿದೆ ಮಕ ತೊಳ್ಕೊಂಬಂತ. ನೀನೇ ಬಂದಿದ್ದಿಲ್ಲಿ ಫಸ್ಟ್ ನೋಡು.
ನಾನು ಸಾಹೇಬ ಬಂದು ಹತ್ತ ಕೂತ್ಕೊಂಡು ಚಿಕನ್ ಸರಿಯಾಗಿ ಹಾಕೊಂಡೇ ಇಲ್ಲ.
ನೋಡಿ ಎಲ್ಲಿ ಬಿತ್ತ ಚೆಂದಕ್ಕೆ ಹೋಗತ್ತ ಫೋಟೋ ಅಲ್ಲಿ.
ಎಂತ?
ಹಾ, ಬಂಗಾರದವ್.
ಅದೇ ಸರಿಕಿದ್ದದ್ದು.
ಹಾ.
ಅದ್ನ ಸರಿಕಿದ್ದೆ.
ಈಗ ಇಲ್ಲಿ ಇಕ್ಕಿದ್ದೆ ಮಕ ತೊಳ್ಕೊಂಬಕ್ಕದು.
ಬಂಗ ಉಂಗುರ ಇಟ್ಕೊಂಡಾಗಲ್ಲ, ಮಗ ಉಂಗುರ ತಂದು ಮಕ ತಕೊಂತಾರೆ.
ಅದು ಅಲ್ಲೇ ಎಲ್ಲಿ ಬಿದ್ದೈತೆ ನೋಡು ಅಥವಾ ಏನು?
ಕೈ ಕಾಲ ಹಾಕಿಲ್ಲ.
ಹಾ.
ಕುತ್ಕೊಂಡ್ರೆ ಅದೇ ಹೋಗಿ.
ನೀನೇ ಬಂದಿದ್ದಿಲ್ಲಿಗೆ, ಇನ್ನು ಯಾಕೆ ಮಿಸ್ ಕಾಡಿಸ್ತಿದ್ದೆ?
ಯಾಕೆ ಮಿಸ್ಕಾಡ್ತಿಲ್ಲ ಹೋಗಂಡು
ಇಟ್ಕೊಂಡು ಹೋಗ್ತೇನೆ.
ಇಲ್ಲೇ ಇರು.
ಅಲ್ಲ, ಎಲ್ಲ ಚೆಂದಾಗಿ ಬಿದ್ದೈತೆ ಅಣ್ಣ. ನೀನೇ ಇಲ್ಲಿ ಬಂದಲ್ಲ.
ಯಾವ ವಸ್ತು ಯಾವ ಇಟ್ಬೇಕು ನಾವು ಈ ಗಾಡಿ ತುಂಬ ಗಾಡಿ ತಗೊಂಡು ಗೊತ್ತಾಗುತ್ತೆ. ಕೆಲವು ಹೋಗಿದೆ.
ಹಾ.
ಇದ್ರೆ ತಗೋದು.
ಈಗ ಇಲ್ಲಿ ಇತ್ತಲ್ಲ ಚಾಪಿ ಮೇಲೆ, ನಿನ್ ಯಾಕ ಮಿಸ್ ಕಾಣಿಸ್ತಲ್ಲ, ಎಲ್ಲ ಬಿದ್ದೈತ್ ಕೇಳಕ್ಕೆ. ಹಾ.
ಮಿಸ್ ಗಾಡಿ ಬಿದ್ದರೆ ತಾನೆ ಇಲ್ಲಿ ಇರ್ಬೇಕು ತಾನೆ.
ಹಾ.
ಬಿದ್ದರೆ ತಾನೇ ಇಲ್ಲಿ ಇರ್ಬೇಕು ತಾನೆ.
ಸುಮ್ಕೆ ಅಜ್ಜಿ ಹೇಳಕ್ಕಾಗುತ್ತೆ.
ಹಾಂ.
ಅವಾಗ ಇಲ್ಲ ಹೋಗುತ್ತೆ. ಈ ಕೈ ಇಟ್ಕೊಂಡು ಮತ್ತೆ ಎತ್ತೋದು.
ಒಳಗೆ ಒಳಗೆ ತಗೊಂಡೋಗಿರ್ಬೇಕು ನೋಡು. ಇಲ್ಲೇ ತಗೋದು, ಇಲ್ಲೇ ಊದೋದು, ಇಲ್ಲಿ ಊದಿರ್ಬೇಕು ತಾನೆ. ಹ್ಞೂ.
ನಾನು ಇಲ್ಲಿ ಹಿಂಗ್ ಇಕ್ಕೋದ್ನಪ್ಪ ಮಗ ತೊಳ್ಕೊಂಬನ ಇದಾಗಿತ್ತು, ಅದಕ್ಕೆ ಹಿಂಗ್ ಇಟ್ಕೊಂಬನ.
ಎಲ್ಲ ತೆಗಿಬೇಕು.
ಉಂಗ್ರ ಕಳ್ದೈತ್ ನಂದು. ಏ ಬೇಡ, ಊದ್ಬೇಡ, ಸುಮ್ಮನೆ.
ಗೋವಿಂದ.
ಅಲ್ಲೇ ಮ್ಯಾಲೆ ಇರ್ಬೇಕು ನೋಡಿ. ಮಣ್ಣು ನೋಡು, ಅದ್ರ ಮೇಲೆ ಎಷ್ಟಂದ್ರೆ ಆಗ. ಎಲ್ಲ ಸೆಂಡಿಗೆ ಎಲ್ಲ ಬಿದ್ದೈತಿ. ಹಾ, ನಂದು ಇಲ್ಲಿ ಇಕ್ಕೋ ಇದೆ, ಕಾಣಿದ್ದೆ. ಇಲ್ಲೇ ಇಕ್ಕಿದ್ದೆ. ಆ ತಾತ ಅಜ್ಜನೇ ಎಲ್ಲ ಮಿಸ್ ಆಗ್ತೈತಿ ಇಲ್ಲಿ.
ಒಂದು ಕುಂಕಮಕ್ಕೆ ಹೋಯ್ತು.
ಹಾ.
ಹೋಗಿ ಬರ.
ಇಲ್ಲೇ ಇಕ್ಕೋ ಇದೆ, ಮಕ ತೊಳ್ಕೊಂಬನ ಅಂತ ನೀನೇ ಬಂದಿದ್ದೀರಿ.
ಕೊಡೋಕೆ.
ಮಮ್ಮಿ, ಅದನ್ನ ಯಾಕೆ ಹಾಕೊಂಡಿರ್ಬೇಕು?
ಹಾ.
ತೆಗ್ದಿಕ್ಬೇಕಾಗುತ್ತೆ.
ನೀನೇ ಇವಾಗ.
ಎಲ್ಲ ಇತ್ತು ಒಳ.
ಹಾ.
ಇಲ್ಲ ಬೈಕ್ ನಡೀಕೋದೈತೆ, ಇಲ್ಲ ಅಂದ್ರೆ ಇಲ್ಲೆಲ್ಲ ಬಿದ್ದೈತೆ ಅಷ್ಟೇ. ದೇಶಕ್ಕೆ ಹೋಗಿಲ್ಲ.
ಅದು ಸಣ್ಣದು ಕಾಣಿಸಲ್ಲ. ನೀನೇನ್ ನೋಡ್ದೇನಪ್ಪ ಸತ್ಯಪ್ಪ? ನೀನ್ ನೋಡ್ದೆ? ಹಾ.
ಸುಮ್ಮನೆ.
ನಾನಲ್ಲಿ ಉಂಗ್ರ ಕಳ್ದೈತೆ ಅಂತ ಟೆನ್ಷನ್ ಆಗಿದ್ನಿ. ಹ್ಮ್.
ನಾ ಹಂಗೆ ಅನ್ಕೊಂಡೆ, ತಾತ ಇಲ್ಲಿ ಬರ್ತೈತೆ, ಎಲ್ಲ ಮಿಸ್ ಕಾಡ್ಸುತ್ತೆ ಅಂತ.
ಬಂದು ತಗೊಂಡ ಹೋದ್ರು ಕೂಡ.
ಮಕ ತೊಳ್ಕೊಂಬರ ಅಂತ ಹೋದ್ನಪ್ಪ, ಗುಡಿಯಕ್ಕೆ ಹೋದೆ ನಾನು.
ಕುಡಿಯೋಕಲ್ಲ, ಈಗ ಒಳಗೆ ನೀನು ಒಳ ಅಲ್ಲಿಗೆ ಬಂದೆ, ನಾನು ಇಲ್ಲಿಗೆ ಬಂದೆ. ನೀನು ಅಲ್ಲಿ ಒಳಗೆ ಬಂದು ನೋಡಿ ಮಂಚದ ಮ್ಯಾಗ ಬರ್ತಾಳೆ ಯಾತದ ಮೊಬೈಲ್ ತಗೊಂಡು ಹೋಗ್ತಾನೆ. ನಾನು ಇಷ್ಟು ಹೊರಗೆ ಬಂದು ಕೂಕ ಬಂದೆ. ಎಲ್ಲ ಐತೆ ಒಟ್ಟು ಒಂದು ಕಿತ್ತಾಕು. ಇವೆಲ್ಲ ತೆಗಿಬೇಕು.
ಅವ್ನ ಯಾರು ತೆಗಿತಾ ಕೂತ್ಕೊಂತಾರೆ? ಅದೇನು ಮಲ್ಕೈತಿ.
ಉಂಗುರ ಎಲ್ಲಿಗೆ ಇಕ್ಕೊಂಡಿದ್ದೆ ಈಗ?
ಹಾ.
ಎಲ್ಲಿಗೆ ಇಕ್ಕೊಂಡಿದ್ದೆ?
ದಿನ ಇಕ್ಕೊಂತಿದ್ನಲ್ಲ.
ಎಲ್ಲಿ ತೆಗಿಯೋಕೆ ಒಂದಿನ ನೋಡಿಲ್ಲ.
ಹಾ, ಈ ದಿನ ಇಕ್ಕೊಂತಿದ್ದೆ. ಸುಮ್ ಕೇಳಿದ್ ನೀನು, ಅದು ಯಾಕಂಗೆ ಮಾಡ್ಕೊಂತೀವಿ?
ಉಡ್ಬೇಕು.
ಹಾ?
ಉದ್ದಿರ್ತೈತಿ.
ಹಾ, ನೀನೇ ಇಲ್ಲಿ ಬಂದು ನೋಡಿ ಇವಾಗ.
ನಾವು ನಾವು ಮಾಮೂಲು ಕೂಕ ಮನುಷ್ಯ ಬಂದು ಕೂಗನ್ಬೇಕು ಅಲ್ಲಿ. ನೀನು ಅಲ್ಲಿ ಕೇಳಿದ್ರೆ ನೀನು ಯಾವ ಜಾಗ ಇಕ್ಬೇಕು, ಯಾವ ವಸ್ತು ಅದು ಎಲ್ಲಿ ಇಕ್ಬೇಕು ಬಿಡ್ಬೇಕು, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಎಲ್ಲರೂ ಕೇಳೋದ ವಸ್ತು ಅಲ್ಲ ಅದು.
ಹಂಗ ಉಂಡು ಹುಡಿಕ್ಯಂಡ್ ಕೊಡು. ಊಟ ಮಾಡ್ತಾ ಇದ್ದಾರೆ. ಊಟ ಮಾಡಿದ್ದಾದಮೇಲೆ ಹುಡಿಕ್ಯಂಡು ಕೊಡ್ತೀನಿ ಅಂತೇಳಿ ಹೇಳೈತೆ. ಇವತ್ತು ನಮ್ಮ ಮನೇಲಿ ಬಸ್ಸಾರು, ತಬ್ಬಕ್ಷಿ ಸೊಪ್ಪಿನ ಬಸ್ಸಾರು, ಮುದ್ದೆ ಮಾಡಿದ್ದೀವಿ ಬೆಳಿಗ್ಗೆನೇ. ಇವತ್ತು ತಿಂಡಿ ಏನು ಮಾಡೋಕ್ಕೆ ಹೋಗಿಲ್ಲ, ಅದಕ್ಕೇ ಊಟ ಮಾಡ್ತಾ ಇದ್ದಾರೆ. ಊಟ ಮಾಡಿದ್ದಾದಮೇಲೆ ಹುಡ್ಕೊಂಡು ಕೊಡ್ತೀನಿ ಅಂತ ಹೇಳೋರು. ಆಮೇಲೆ ನೋಡಿ. ಎಲ್ಲ ಮಿಸ್ ಕಾಡ್ಸಿದ್ಯಾ, ಸೆಂದಕ್ಕೆಲ್ಲ ಹೋಗೈತೆ.
ಏಯ್, ಇನ್ನು ಯಾತದ ಮಿಸ್ಕನಾಡಿಲ್ಲ ಒಂದು ಒಂದು ಯಾತದ ಹಿಂಗೆ ಇನ್ನು ಹಚ್ಚಿಕಾಯಿ ಇಳಿವು ಚಿಕನ್ ಹಿಂಗೆ ಇಳಿವು ಪಾಲಂಗಿಲ್ಲ.
ಅದೆಲ್ಲ ಸೆಂದಕ್ಕೆಲ್ಲ ಬಿದ್ದಿರ್ಬೇಕೆ. ನಾನು ಕೈಯಾಗ ಇಕ್ಕೊಂಡಲ್ಲಿ ತೆಗ್ದಿಕ್ಕಿದ್ನಪ್ಪ. ಹೇಳ್ತ ತಾಯಿ ತುಂಬ.
ಏಯ್, ನೀನು ಚಲಾಟ್ಗತ್ ನೀನು.
ಅಲ್ಲ, ಕಣ್ಣುಡ್ಕಾಗಿಕ್ಕೆ ಸುಳ್ಳು ಹೇಳುತ್ತೆ.
ಇಂಥ ಬದುಕು ಮಾಡಬೇಡ. ಸಣ್ಣ ಪುಟ್ಟ ವಸ್ತಲ್ಲ ಅವಲ್ಲ. ದುಡ್ಡಿಂದೇ ಆಯ್ತು, ಒಡವೆದೇ ಆಯ್ತು, ನೀವು ಸಾಲ ಕೊಟ್ಟಿದ್ದೆ ಆಯ್ತು, ತಾಮದೇ ಆಯ್ತು, ನಿಜ ಹೇಳಬೇಕು. ಅವೆಲ್ಲ ದೊಡ್ಡ ಕೆಲಸಗಳು. ಚಲಾಟ ಆಡೋ ಬದುಕಲ್ಲ. ಯಾವ್ದಾನ ಐತಲ್ಲ ಚಲಾಟ ಆಡ್ಬೇಕಲ್ಲ. ನೀನು ತಿಳ್ಕೊಂಡಿದ್ದೀಯ, ಸಣ್ಣ ಪುಟ್ಟ ವ್ಯವಸ್ಥೆ ಅವೆಲ್ಲ ಚಲಾಟ ಆಡಬೇಕು.
ತಾತ, ಮತ್ತೀಗ ಕಣ್ಣುರಿತ ಆಗಲಿ ಕಣ್ಣುರಿತ.
ಇಕ್ಕೆ ಸುಳ್ಳು.
ಏ, ಇಲ್ಲಿ ಇಕ್ಕಿದ್ದೆ.
ಇಲ್ಲ.
ನೀನು ಒಳಗೆ ಬರುವಲ್ಲ ತಾಂಬಂದಾಗಿ ತಿರ್ಗಿ ಹುಡ್ಕಿಸ್ತೀನಿ ಬಂದು.
ಕನ್ನಡಿ ತೆಗಿತ್ತು.
ನೋಡು, ಇದೇನ ಮರ ಹಿಂಗೆ ಇನ್ನು ಚಿಕನ್ ಇಲ್ಲಿ ಹಿಂಗೆ ಇನ್ನು ಕೊಳ್ಳಿ ಮಾತಾಡ್ಕೊಂಡು ಪೂರ್ತಿ ಸೇಪೆ ಮಾಡ್ಕೊಂಡು ನೋಡೇ ಬಿಟ್ಟಿರ್ಬೋದು. ಹ್ಞೂ, ಅಲ್ಲಿ ನೀನು ಒಳಗೆ ಬರ್ದ್ರೆ ನಾನು ಅಲ್ಲೇ ಉರುಟ್ಕೊವನ ಅಂತ ಮಾಡಿದ್ದೆ. ಯಾತ ಮಾಡ್ತಾರೆ ಏನೋ ಅದು ಯಾಕೆ ಹಾಕ್ಕೊಟ್ಟು ಹೋಗೋಣ ನಾನು ಅಲ್ಲಿ ಹಾಕೊಂಡು.
ವಿಡಿಯೋ ಮಾಡಕ್ ಮಾಡಿರೋದವು. ಉಂಗುರ ಕಳ್ದೈತಂತ.
ಭಗವಂತ.
ಹಾ.
ಮಮ್ಮಿ, ಹಂಗ್ ಸುಳ್ಳು ಸುಳ್ಳು ಹೇಳ್ಬೇಡ. ದೇವ್ರು ನಾನೇ ಕಟ್ ಮಾಡುತ್ತೆ ನಿಂಗೇನೆ.
ಹಾ.
ಮತ್ತೀಗ ನಿನಗೆ ಸುಳ್ಳು ಸುಳ್ಳು ಹೇಳಿದ ನಾನೇ ಕಟ್ ಮಾಡುತ್ತೆ.
ಯಾರು?
ನಿನಗೆ.
ಯಾರು ಕಟ್ ಮಾಡೋದು?
ಯಾರ? ದೇವರು, ದೇವರು.
ಹ್ಮ್.
ಸುಳ್ಳು ಹೇಳ್ಬಾರ್ದು. ಅವಳೇನ ಸರಿ ಇಂಜಾನು ಬೇಜಾಳು ಅವಳಿಂತ ಮಾತಾಡೋದು. ಸುಳ್ಳು ಹೇಳ್ಬಾರ್ದು, ನಾಳೆಗೆ ಕಟ್ಟಾಗುತ್ತೆ.
ಹ್ಞೂ ಹ್ಞೂ ಏನಂತ ಸುಳ್ಳು ಹೇಳಿ ನಾನು?
ಕಳೆದೈನೆ ಅಂತಾರೆ. ಇವಾಗ ಇವೆಲ್ಲ ಕಿತ್ತಾಕ್ಬೇಕಾಯ್ತು.
ಹಾ.
ನಿಂದೆ.
ಸಣ್ಣ ಸರ್ವ ಬಿಂದು ಪ್ರದರ್ಶನ. ಇದು ಕಣ್ಣಿನ ಪರದೇನು?
ಹಾ.
ಕಣ್ಣಿನ ಪರದೆ.
ಏನ್ ತಾತದ?
ಮತ್ತು ಕಣ್ಣಿನ ಪರದೆ.
ನಿಜವಾಗ್ಲೂ ಹೇಳ್ತಾರೆ ಅನ್ಕಂಡ?
ನಿಜ ಸ್ಥಿತಿನೇ ನಾನು ತಿಳ್ಕೊಂಡಿದ್ದೆ.
ಹಾಂ.
ಸುಳ್ಳಿನ ಸ್ಥಿತಿ ತಿಳ್ಕೊಂಡಿಲ್ಲ.
ಹಾಂ.
ಇದೇನು ಮರ ಇಂಥ ಬೊಮ್ಮ ಬಂದು ಚಿನ್ನ ಶಾಲೆಲ್ಲ ಹೊಲ್ದಾಗ ಇದ್ದಿರ್ತಿದ್ದೆ.
ಹಾಂ, ಬಂಗಾರದಂದ್ವಲ್ಲ, ಅದಕ್ಕೆ ನಿನಗೆ ಒಂಥರ ಅನ್ನಿಸ್ತಲ್ಲ.
ಹಾಂ.
ಹ್ಞೂ.
ಇದು ಒಡವೆ ಏನು ಒಂದು ಎಂಥ ವಸ್ತು ಅದು, ಯಾವ ಜಾಗದಾಗ ಇಡಬೇಕು, ಅದನ್ನು ಯಾವ ಜಾಗದಿಂದ ತಗೋಬೇಕು, ವಿಧಿ ವಿಧಾನ ನನಗೆ ಗೊತ್ತಿಲ್ವಲ್ಲ ಮುಂದಾತು.
ಹ್ಞೂ. ನಿನಗೆ ಗೊತ್ತಿಲ್ಲಲ್ಲ ವಿಡಿಯೋ ಮಾಡಕ್ಕೆ ಮಾಡ್ತಾ ಇದ್ದಾರೆ ಅಂತ.
ಇಲ್ಲ.
ಹ್ಞೂ.
ಇಲ್ಲಿಕ್ಕಿ ಮಗ ತೊಳ್ಕೊಂಬರಕ್ಕೆ ಹೋಗಿದ್ದೆ ಅಂತ ಕೇಳ್ತಾ ಇದ್ದೆ.
ಹ್ಞೂ.
ನಾನು ಉಂಗುರ ತೆಗೆದಕ್ಕೆ ಮಗ ತೊಳ್ದಾರನ್ನ ಯಾರು ನೋಡಿಲ್ಲ ಅಂತ.
ಹ್ಞೂ.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ತಾತ ಅವ್ರನ್ನ ಯಾವ ರೀತಿ ಫ್ರಾಂಕ್ ಮಾಡಿದೆ ಅಂತೇಳಿ. ಸುಮ್ಮನೆ ತಮಾಷೆಗಾಗಿ ಈ ರೀತಿ ಫ್ರಾಂಕ್ ಮಾಡಿದೆ. ಅದಕ್ಕೆ ಅವರು ಯಾವ ರೀತಿ ಬೈದರು ಅಂತೇಳಿ. ಯಾಕಂತಂದರೆ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ. ಒಡವೆ ವಿಚಾರದಾಗಲಿ, ದುಡ್ಡಿನ ವಿಚಾರದಾಗಲಿ ಯಾವ ರೀತಿ ಇರಬೇಕು, ಎಲ್ಲದರಲ್ಲೂ ತಮಾಷೆ ಮಾಡಬಾರ್ದು ಅಂತ ಹೇಳಿ ಬೈದರು. ಯಾಕಂದರೆ ನಾಲ್ಕು ಜನನ ಮಕ್ಕಳು ಸಾಕೋದು ತುಂಬ ಕಷ್ಟ ಆವಾಗಿನ ಕಾಲದಲ್ಲಿ. ತುಂಬ ಅವರು ಸ್ವಲ್ಪನೇ ಚಿಕ್ಕದಾಗಿ ಮನೆ, ನಮ್ಮದೇನು ಜಾಸ್ತಿ ಜಮೀನಿಲ್ಲ, ಏನಿಲ್ಲ. ನಾಲ್ಕು ಜನ ಮಕ್ಕಳನ್ನ ಅವಾಗ ತುಂಬ ಕಷ್ಟಪಟ್ಟು ಮಕ್ಕಳನ್ನ ಸಾಕಿದ್ದಾರೆ. ಅದಕ್ಕೇ ಅವ್ರಿಗೆ ಒಂಥರ ದುಡ್ಡಿನ ವಿಷಯ, ಒಡವೆ ವಿಚಾರ ಬಂದಾಗ ಹೆಂಗಿರಬೇಕು ಅಂತೇಳಿ ಅವ್ರಿಗೆ ಅವಾಗ ಸಿಟ್ಟು ಬರುತ್ತೆ. ಆ ರೀತಿ ಏನಾದರೂ ಹೇಳಿದ್ರೆ, ಹಿಂಗೆ ಕಳ್ಕೊಂಡಿದ್ದೀವಿ, ಏನಾದರೂ ಹಿಂಗೆ ಆಗಿದೆ ಅಂತ ಹೇಳಿದರೆ ಅವರು ಎಷ್ಟು ಸಿಟ್ಟಾಗ್ತಾರೆ. ಅದರಲ್ಲೆಲ್ಲ ತುಂಬ ಜವಾಬ್ದಾರಿಯಾಗಿರಬೇಕು ನಾವು ಅಂತ ಹೇಳಿ ಅವರು ಬೈದರು. ಅದಕ್ಕೆ ಸುಮ್ಮನೆ ಈ ವಿಡಿಯೋನ ತಮಾಷೆಗಾಗಿ ಮಾಡಿದ್ದು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ thank you.